ಬೆಳಕಿನ ನುಡಿಗಳು. ಈ ಬೆಳಕಿನ ನುಡಿಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಮೂವರನ್ನು ಆದರದಿಂದ ಕಾಣಿರಿ: ತಂದೆ, ತಾಯಿ, ಗುರು. ಈ ಮೂವರನ್ನು ನೆನಪಿನಲ್ಲಿಡಿ: ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ಮೂವರನ್ನು ಚೇಷ್ಟೆ ಮಾಡದಿರಿ: ಹುಚ್ಚ, ಮೂರ್ಖ, ಮುದುಕ. ಈ ಮೂರನ್ನು ಗೌರವಿಸಿ: ವೃದ್ಧಾಪ್ಯ, ಧರ್ಮ, ಕಾನೂನು. ಈ ಮೂರನ್ನು ಹೊಗಳಬೇಕು: ಗುಣ, ಸಂಗೀತ, ಬುದ್ಧಿಶಕ್ತಿ. ಈ ಮೂರನ್ನು ಕೈ ಬಿಡಬೇಡಿ: ವಚನ, ಗೆಳೆತನ, ಪ್ರೀತಿ. ಈ ಮೂರರಲ್ಲಿ ದಕ್ಷತೆ ಇಡಿ: ಶಬ್ದ, ನಡವಳಿಕೆ, ನೀತಿ. ಈ ಮೂರಕ್ಕೆ ಅಂಜುತ್ತಿರಿ: ಸುಳ್ಳು, ನಿಂದನೆ, ಕಳ್ಳತನ. ಈ ಮೂರನ್ನು ತಪ್ಪಿಸಿ: ಕುಡಿಯುವುದು, ಸೇದುವುದು, ಜೂಜಾಡುವುದು. ಈ ಮೂರನ್ನು ಪ್ರೀತಿಸಿ: ಪ್ರಾಮಾಣಿಕತೆ, ಸತ್ಯ, ಪಾವಿತ್ರ್ಯ. ಈ ಮೂರಕ್ಕೆ ಲಕ್ಷ್ಯ ಕೊಡಿ: ಪದ, ನಡತೆ, ಶೀಲ. ಈ ಮೂರನ್ನು ತಡೆಹಿಡಿ: ಸೋಮಾರಿತನ, ಸುಳ್ಳು, ಅಪಶಬ್ದ. ಈ ಮೂರನ್ನು ವಶದಲ್ಲಿಡಿ: ಇಂದ್ರಿಯ, ಮನಸ್ಸು, ಕ್ರೋಧ. ಈ ಮೂರು ಕಾಲಕ್ಕೆ ಹೊಂದಿ ನಡಿ: ಬೇಸಿಗೆ, ಮಳೆ, ಚಳಿ. ಈ ಮೂರನ್ನು ನಿಯಂತ್ರಿಸಿ: ನಾಲಿಗೆ, ಸಿಟ್ಟು, ನಿಂದನೆ. ಈ ಮೂರನ್ನು ವೃದ್ಧಿಸಿರಿ: ಸಹಾನುಭೂತಿ, ಆನಂದ, ಸಮಾಧಾನ. ಧನ್ಯವಾದ.